ನಮಸ್ಕಾರ ರೀ, ಹೇಗಿದ್ದೀರಿ? ಹೆಂಗದಿರಿಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ನಮಸ್ಕಾರ ರೀ, ಹೆಂಗದಿರಿ? ಕಾಮೆಂಟ್ ಮಾಡ್ರಿ, ಯಾರು ಅನ್ನೋದು ನೀವು ಗುರ್ತಾಕತ್ ನಮ್ಗೆ. ಕಾಮೆಂಟ್ ಮಾಡ್ರಿ, ಹಾಗೆ ಒಂದು ಲೈಕ್ ಮಾಡಿ. ಹೆಂಗದಿರಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ಯಾವ ಊರು ನಿಮ್ಮದು? ಒಂದು ಕಾಮೆಂಟ್ ಮಾಡಿರಿ, ಹಾಗೆ ಒಂದು ಲೈಕ್ ಮಾಡಿರಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕಾಮೆಂಟ್ ಮಾಡಿರಿ ಒಂದು.
ಹಾಗೆ ಒಂದು ಲೈಕ್ ಮಾಡಿ. ಹೇಗದಿರಿಪ್ಪ? ನಿಮ್ಮ ಕಡೆ ಊರಾಗ ಬಿಸಿಲು ಹೇಗೈತಿ? ನಮ್ಮ ಕಡೆ 12 ಗಂಟೆಗೆ 35-36 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಬಿದ್ದೈತಿ ನೋಡ್ರಿ. ಹಾಯ್, ಇನ್ನೊಬ್ಬರು ಬಂದರು. ಹೆಸರು ಏನ್ರಿ ನಿಮ್ಮದು? ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ಗುರ್ತಾಗತ್ತಿ ನೀವು ಹೆಸರು, ಯಾವ ಊರು ಅನ್ನೋದು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮಸ್ಕಾರ ರೀ ಎಲ್ಲರೂ, ಹೇಗಿದ್ದೀರಿ? ಚೆನ್ನಾಗದಿರೇನ್ರಿ? ಕಾಮೆಂಟ್ ಮಾಡಿರಿ ಎಲ್ಲರೂ. ಕಾಮೆಂಟ್ ಮಾಡಿದರೆ ಗುರ್ತಾಗತಿ ಯಾವ ಊರು, ನಿಮ್ಮ ಹೆಸರು ಏನು ಅನ್ನೋದು. ಹಾಗೆ ಒಂದು ಲೈಕ್ ಮಾಡಿರಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ನಮಗೆ ಬೇಕು. ಮತ್ತೇನಪ್ಪ ಅಂತಂದ್ರೆ, ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೀವು ಹೊಸದಾಗಿ ಕೋಳಿ ಫಾರಮ್ ಸಾಕಾಣಿಕೆ ಮಾಡೋರಿಗೆ ಇದ್ರಾಗ ಮಾಹಿತಿ ಸಿಗ್ತೈತಿ. ಅದಕ್ಕಾಗಿ ಹೊಸಬ್ರು ಯಾರೆಲ್ಲ ನೀವು ಕೋಳಿ ಫಾರಮ್ ಸಾಕಾಣಿಕೆ ಮಾಡೋರು ಯಾರ್ಯಾರು ಇದ್ದೀರಿಪ್ಪ, ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಚಾನಲ್ನ್ಯಾಗ ನಿಮ್ಗೆ ಬೇಕಾಗುವಂಥ ಉತ್ತಮ ಮಾಹಿತಿಗಳು ಸಿಗ್ತಾವೆ. ಹೀಗಾಗಿ ನೀವು ಯಾರು, ಯಾವ ಊರು ಅನ್ನೋದು ಒಂದು ಕಾಮೆಂಟ್ ಮಾಡಿರಿ. ಹಾಗೆ ಒಂದು ಲೈಕ್ ಕೊಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಕಡೆ ಬಿಸಿಲು ಹೆಂಗೈತ್ರಿ? ನಮ್ಮ ಕಡೆ ಅಂತೂ ಬಿಸಿಲು ಭಾಳ ಐತಿಯಪ್ಪ. ಈಗ ನೋಡ್ರಿ, ಈಗ ಹೆಚ್ಚು ಕಡಿಮೆ 35 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಶುರುವಾಗೈತಿ. ಮುಂದೆ ಹೆಂಗೈತೆ ಏನ? ಹೆಂಗದಿರಿಪ್ಪ ಎಲ್ಲರೂ? 19 ಜನನು ಲೈವ್ನ್ಯಾಗ ಅದೀರಿ. ಹೆಂಗದಿರಿ ಎಲ್ಲರೂ? ಚೆನ್ನಾಗಿದ್ದೀರಿ? ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ನೀವು ಯಾವ ಊರವರು, ಏನು ತಾನ ಅನ್ನೋದು ನಮಗೂ ಗುರ್ತಾಗತ್ತೆ. ಹಲೋ, ಹೆಂಗದಿರಿಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ಹಾಗೆ ಲೈಕ್ ಮಾಡಿರಿ ಒಂದು ಲೈವ್ಗೆ. ನನ್ನ ಚಾನಲ್ ಹೊಸಬ್ರು ಯಾರು ಗೆಳೆಯರು ಬಂದಿರಿ, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ ಅದರ ಮಾಹಿತಿ ಸಿಗ್ತಾವು. ಮತ್ತು ಕೋಳಿ ಗೋವಿನ ಜೋಳ ಬೆಳೆಯೋರಿದ್ರೆ ಅದ್ರಾಗ ಮಾಹಿತಿ ಸಿಗ್ತಾವು. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಗೆ ಅದ್ರಾಗ ವಿಡಿಯೋಗಳು ನಿಮ್ಮ ಮೊಬೈಲಿಗೆ ಬರ್ತಾವೆ. ಬಂದ್ರೆ ನೀವು ನೋಡಿ ತಿಳ್ಕೊಬೋದು. ಅದ್ರಾಗ ವಿಷಯಗಳಿರ್ತಾವು. ಅವೆಲ್ಲ ವಿಷಯ ನಿಮಗೂ ಗುರ್ತಾಕತೆ ಅಂತ ಅನ್ಕೊತೀನಿ.
ಹಾಯ್, ಹೇಗಿದ್ದೀರಪ್ಪ ಎಲ್ಲರೂ? ಹೊಸಬ್ರು ಯಾರೋ ಬಂದಾರ, ಕಾಮೆಂಟ್ ಮಾಡ್ತಾ ಇಲ್ಲ ಗೆಳೆಯರು. ಹಾಗೆ ಒಂದು ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ಗುರ್ತಾಗತಿ ಯಾರು ಏನು ತಾನ ಅನ್ನೋದು ನೀವು. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬ್ಯಾಡ್ರಿಪ್ಪ. ಹಾಗೆ ನಿಮ್ಮ ಸಪೋರ್ಟ್ ಇರಲಿ ಹೀಗೆ. ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಸಪೋರ್ಟ ನೋಡ್ರಿ ನಮ್ಗೆ ಮುಖ್ಯ. ಹಾಗೆ ನನ್ನ ವಿಡಿಯೋಗಳನ್ನ ಬೇರೆದವ್ರಿಗೆ ಶೇರ್ ಮಾಡಿರಿ ಲಿಂಕ್ನ. ಕಾಮೆಂಟ್ ಮಾಡಿರಿ. ಒಬ್ಬನೂ ಕಾಮೆಂಟ್ ಮಾಡ್ತಾ ಇಲ್ಲ. ಕಾಮೆಂಟ್ ಮಾಡಿದರೆ ನೀವು ಯಾರು, ನಿಮ್ಮ ಹೆಸರು ಏನು, ಯಾವ ಊರು ಅನ್ನೋದು ನಮಗೂ ಗುರ್ತಾಕತ್ತಪ್ಪ. ಇಲ್ಲ ಅಂತಂದ್ರೆ ನಾವು ಹಿಂಗೆ ಮಾತಾಡ್ಕೊತ ಹೋಗೋದಾಕತಿ. ಮತ್ತು ಊರ ಕಡೆ ಹೆಂಗ್ರಿ ಬಿಸಿಲು? ಈಗ ಫೆಬ್ರವರಿ ಎಂಡ್ಗೆ ಈ ರೀತಿ ಬಿಸಿಲು ಐತಿ. ಮಾರ್ಚ್ ಏಪ್ರಿಲ್ನಾಗ ಯಾವ ರೀತಿ ಐತಿ ಅನ್ನೋದು ದೇವ್ರಿಗೆ ಗುರ್ತು. ಹೆಂಗದಿರಿಪ್ಪ? 11 ಜನ ಅದೀರಿ ಈಗ. ಮತ್ತೇನು ಸಮಾಚಾರ? ನಿಮ್ಮೂರ ಕಡೆ ಹೆಂಗೆ? ಮತ್ತೇನ್ರಿಪ್ಪ? ನಾವೆಲ್ಲ ಚೆನ್ನಾಗಿದ್ದೀವ್ರಿ, ನೀವು ಹೆಂಗದೀರಿ ಅನ್ನೋದನ್ನು ಕಾಮೆಂಟ್ ಮಾಡಿರಿ. ನೋಡ್ರಿ ನಮ್ದು ಹೆಂಗೈತಿ ಇಲ್ಲಿ ಬಿಸಿಲು ನೋಡ್ರಿ ಇಲ್ಲಿ. ಈಗ ಈ ರೀತಿ ಬಿಸಿಲು ಹೊಡ್ಯಾಂತತಿ. ನಿಮ್ಮ ಕಡೆ ಯಾವ ಬೆಳೆ ಬೆಳಿತಾರ ಅನ್ನೋದನ್ನು ಕಾಮೆಂಟ್ ಮಾಡಿರಿ ನಮಗೂ. ಹೆಂಗಿದಿರಿಪ್ಪ ಎಲ್ಲರೂ? ಹಾಗೆ ಲೈಕ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಇನ್ನೊಬ್ಬರು ದೋಸ್ತುಗಳಿಗೆಲ್ಲ ಲಿಂಕ್ ಶೇರ್ ಮಾಡಿರಿ. ಹೊಸಬ್ರು ಯಾರದಾರ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರು, ಅವ್ರಿಗೂ ನಮ್ಮ ಇದ್ರಾಗ ಒಳ್ಳೆ ಒಳ್ಳೆ ಮಾಹಿತಿಗಳದಾವು ನಮ್ಮ ಯೂಟ್ಯೂಬ್ನ್ಯಾಗ. ಅವ್ರಿಗೂ ಶೇರ್ ಮಾಡಿದ್ರೆ ಅವರು ಏನೋ ಅವ್ರಿಗೂ ಎಲ್ಲ ವಿಷಯಗಳು ಗುರ್ತಕ್ಕವಂತ ಆಗ್ಬೋದು ಅವರು. ಮತ್ತು ಹೆಂಗ್ರಿ ಇದೀರಿಪ್ಪ ಎಲ್ಲರೂ? ಲೈಕ್ ಕೊಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಹಾಯ್, ಹೇಗಿದ್ದೀರಪ್ಪ ಎಲ್ಲರೂ? ನಿಮ್ಮೂರ ಕಡೆ ಬಿಸಿಲು ಹೆಂಗೈತ್ರಿ? ನಮ್ಮ ಕಡೆ ಈಗ ಬೆಂಕಿ ಹತ್ತಿ ಉರಿಯಾಂತೈತ್ರಿ ಬಿಸಿಲು. ಮತ್ತೇನು ಸಮಾಚಾರ ರೀ ನಿಮ್ಮ ಕಡೆ? ನೀವು ಯಾರು ಅನ್ನೋದು ನಮಗೂ ಹೇಳ್ರಿ, ಕಾಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಕಡೆ ಬೆಳೆ ಹೆಂಗದ ಅನ್ನೋದು ಕಾಮೆಂಟ್ ಮುಖಾಂತರ ತಿಳಿಸಿ. ಹಲೋ, ಇನ್ನೊಬ್ಬರು ಬಂದರು. ಲೈಕ್ ಮಾಡಪ್ಪ, ಲೈಕ್ ಮಾಡಿರಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗದಿರಪ್ಪ ಅಂತಂದ್ರೆ ಒಂದು ಕಾಮೆಂಟ್ ಮಾಡ್ತಾ ಇಲ್ಲ ನಮ್ಮ ಗೆಳೆಯರು, ಯಾಕೈತನ? ಹಲೋ, ಹೆಂಗದಿರಪ್ಪ ಎಲ್ಲರೂ? ಏನಾಗೈತ್ರಿ ನಿಮ್ಗೆ? ಒಂದು ಕಾಮೆಂಟ್ ಮಾಡಿರಿ, ನೀವು ಯಾರು ಅನ್ನೋದು ನಮಗೂ ಗುರ್ತಾಕತಿ. ಲೈಕ್ ಮಾಡಿರಿ ಒಂದು. ಏನಪ್ಪ ಹಂಗೆ ನಾವು ಒದರದ ಆಗ್ಬಿಟ್ಟೈತಿ. ಒಂದು ಲೈಕ್ ಮಾಡಿ ಒಂದು ಕಾಮೆಂಟ್ ಮಾಡಿದ್ರೆ ನಿಮ್ಮ ಹೆಸರು, ಯಾವ ಊರು, ಏನು ಅನ್ನೋದು ನಮಗೂ ಗುರ್ತಾಗತಿ. ನೀವು ನಮಗೆ ಪರಿಚಯ ಆಕ್ಕೀರಿ. ನೀವು ಕಾಮೆಂಟ್ ಮಾಡಲಿಲ್ಲ ಅಂದ್ರೆ ನಮ್ಗೇನು ಗುರ್ತಾಗ್ಬೇಕ್ರಿ? ನೋಡ್ರಿ, ನಮ್ಮ ಕಡೆನೂ ಕಾಡು ಹೆಂಗೈತಿ. ಹಲೋ, ಹೆಂಗದಿಪ್ಪ ಅಣ್ಣ? ಕಾಮೆಂಟ್ ಮಾಡು. ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಂದು ಲೈವ್ಗೆ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿಪ್ಪ ಗೆಳೆಯರ.
ನಿಮ್ಮ ಕಡೆ ಹೆಂಗದಿರಿ? ಎಲ್ಲರೂ ಚೆನ್ನಾಗದನ್ರಿ ಮನ್ಯಾಗ? ನೀವು ಯಾವ ಊರು, ಏನು ಅನ್ನೋದೊಂದು ಕಾಮೆಂಟ್ ಮುಖಾಂತರ ತಿಳಿಸಿದ್ರೆ ನಿಮ್ಮ ಹೆಸರು ನಮಗೂ ಪರಿಚಯ ಆಕ್ಕಿರಿ. ಏನಿಲ್ಲ ನೋಡ್ರಿ, ಹಂಗೆ ನಾ ಮಾತಾಡೋದು ಆಗ್ಬಿಟ್ಟತಿ. ಒಬ್ಬನಾರ ಕಾಮೆಂಟ್ ಮಾಡಿ ಹಾಕಿದ್ರೆ, ಕಾಮೆಂಟ್ ಮಾಡಿದ್ರೆ ಗೊತ್ತಾಕತಿ. ನೀವು ಕಾಮೆಂಟ್ ಮಾಡಿ. ಹೆಂಗೈತ್ರಿ ನಿಮ್ಮ ಕಡೆ ಊರಾಗ ಬಿಸಿಲು ಜಳ? ಮತ್ತು ಹೆಂಗದಿರಿಪ್ಪ ಎಲ್ಲರೂ? ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಯಾರನ್ನದು ಗುರ್ತಾಗತ್ತೆ, ಕಾಮೆಂಟ್ರ ಮಾಡಿದ್ರೆ ಗುರ್ತಾಗತ್ತೆ. ನೀವು ಕಾಮೆಂಟ ಮಾಡಲಿಲ್ಲ ಅಂದ್ರೆ ನಮ್ಗೆ ನೀವು ಯಾರು, ನಿಮ್ಮ ಹೆಸರು ಏನು, ನಿಮ್ಮ ಪರಿಚಯನ ಗೊತ್ತಾಗೋದಿಲ್ಲ ನಮ್ಗೆ. ರುದ್ರಪ್ಪ.